ನಮಸ್ಕಾರ ರೈತರ ಬಾಂಧವರೇ, ಆ, ಇವತ್ತು ನಾವು ಏರಾನ್ ಕಾವ್ ಪೇಸ್ಟ್ ಹ್ಯಾಂಗೆ ಬಳಸಬೇಕು ಅದ್ರ ಬದಲ್ದಾಗೆ ಒಂದು ಶಾರ್ಟ್ ವಿಡಿಯೋ ಮಾಡ್ಲಿತ್ತಿದ್ದೇವೆ. ಇದು ಒಂದು ಲೀಟರ್ ಹೈಡ್ರೋಜನ್ ಸೈನಮೈಡ್ ಸಲೆಂದು ಐದು ಕಿಲೋ ಪೇಸ್ಟ್ ಯೂಸ್ ಮಾಡ್ತೇವೆ. ಅದು ಯಾವ ಥರ ಅಂದರೆ ಹದಿನೇಳು ಲೀಟರ್ ನೀರಲ್ಲಿ ಐದು ಕಿಲೋ ಪೇಸ್ಟ್ ಕರಗಿಸ್ಕಿಸಿಂದೆ ಒಂದು ಲೀಟರ್ ಹೈಡ್ರೋಜನ್ ಸೈನಮೈಡ್ ಇದರಾಗೆ ಯೂಸ್ ಮಾಡಬೇಕು. ಇದು ದ್ರಾವಣ ರೆಡಿ ಐತೆ. ಇದು ಎರಡು ಲೀಟರ್ ಸಲೆಂದು ಇಲ್ಲಿ ದ್ರಾವಣ ರೆಡಿ ಮಾಡೈತಿ. ಇದು ದ್ರಾವಣ ನೋಡಿ ಯಾವ ಥರ ರೆಡಿ ಆಗೈತಿ. ಇದ್ರಾಗೆ ಎರಡು ಲೀಟರ್ ನಾವು ಹೈಡ್ರೋಜನ್ ಸೈನಮೈಟ್ ಯೂಸ್ ಮಾಡ್ತೇವೆ. ಮತ್ತು ಇದ್ರದ್ದು ಬೆನಿಫಿಟ್ಸ್ ಅಂದರೆ ಪ್ಲಾಟ್ ಒಂದೇ ಲೆವೆಲ್ಗೆ ಒಡೆದು ಬರ್ತೈತಿ, ಉಡ್ದೆ ಅದು ನಿಮಗೆ ತ್ರಾಸ ಆಗಲ್ಲ, ಫಂಗಸ್ ಇದರದಿಂದ ನಿಂದಿರ್ತವೆ. ಮತ್ತು ಇದು ನಮ್ಮದು ಏರಾನ್ ಪೇಸ್ಟ್ ಈಗ ಮಾರ್ಕೆಟ್ದಾಗ ಎಲ್ಲ ಕಡೆಗೆ ಭಾಳಷ್ಟು ಡಿಮಾಂಡ್ ಇದ್ರದ್ದು ಬೇಡ್ಲಿಕ್ತಾರೆ. ಯಾಕಂದ್ರೆ ಇದ್ರದ್ದು ಕಲರ್ ಬಿ ನಂಬರ್ ಒನ್ ಬರ್ಲಿಕ್ತೈತೆ, ಪ್ಲಸ್ ಹಿನ ಇದರದ್ದು ವಾಸನೆ ಏನೈತೆ ಆ, ಜಬರ್ದಸ್ತ್ ವಾಸನೆ ಐತೆ.
ಡಾಂಬರ್ ಗೋಳಿ, ಡಾಂಬರ್ ಗೋಳಿ, ಕರ್ಪೂರ.
ಹಾಂ, ಅದು ಕರ್ಪೂರ ವಾಸನೆ ಇದ್ರಾಗ ನಿಮಗೆ ಅದ್ರ ಜಬರ್ದಸ್ತ್ ಅನ್ಸಲ್ತೈತಿ ಇದ್ರ.
ಹಾ, ಜಬರ್ದಸ್ತ್ ಅದ ಕರ್ಪೂರ.
ಹಾಂ, ಈಗ ಇದ್ರಾಗೂ ಒಂದು ಏಳೆಂಟು ಥರ ನಾವು ಕಂಟೆಂಟ್ಸ್ ಇದ್ರಾಗ ಮಿಕ್ಸ್ ಮಾಡಿದ್ದೇವೆ. ಎಲ್ಲ ಕಂಟೆಂಟ್ಸ್ದು ಕೂಡ್ಕಿಸಿಂದೆ ನಿಮಗೆ ಎಲ್ಲಕ್ಕಿಂತ ಜಬರ್ದಸ್ತ್ ವಾಸನೆ ಇದ್ರಾಗ ನೋಡ್ಲಿಕ್ಕೆ ಸಿಗ್ತೈತೆ. ಯೂಸ್ ಮಾಡಿದ ಬಳಿಕ ನಿಮ್ಗೆ ಫಸ್ಟಿಂದ ಉಡ್ದ್ಯಾದ ಕೈ ಹಂಡ್ರೆಡ್ ಪರ್ಸೆಂಟ್ ಇದ್ರಾಗ ಉಳಿತೈತಿ, ಫಂಗಿಸೈಡ್ ಕೈ ಒಂದು ಉಳಿತೈತಿ. ಮತ್ತು ಒಂದೇ ಲೆವೆಲ್ ಪ್ಲಾಟ್ ಹೊಡೆದ ಕಿಶಿಂದ ಟೈಗರ್ ಬಡ್ ಹಂಡ್ರೆಡ್ ಪರ್ಸೆಂಟ್ ಇದ್ರಾಗ ಒಡೆದು ಬರ್ತೈತೆ. ಭಾಳಷ್ಟು ರೈತರು ಇದರದ್ದು ಈಗ ಡಿಮಾಂಡ್ ಮಾಡ್ಲಿತ್ತಾರೆ. ಓನ್ಲಿ ಡೂಪ್ಲಿಕೇಟ್ಸ್ ಬಕೆಟ್ ಮಾರ್ಕೆಟ್ದಾಗೆ ಬಂದವೆ. ಏರಾನ್ದು ಡೂಪ್ಲಿಕೇಟ್ಸ್ ಬಕೆಟ್ ನಿಮ್ಗೆ ಯಾರು ಕಾಣಿಸು ಅಂತಾರೆ, ಈ ಥರ ಬಕೆಟ್ ಯಾರ್ದು ಭೀ ಬತ್ತಂದ್ರೆ ನೀವು ಅದರದಿಂದ ಸಾವದು ಉಳಿದು ಬಿಡ್ರಿ. ಧನ್ಯವಾದಗಳು.